ಕೇಂದ್ರ ಗೃಹ ಸಚಿವ Amit Shah ಅವರ ಅಂಬೇಡ್ಕರ್ ಸಂವಿಧಾನ ವಿರೋಧಿ ಹೇಳಿಕೆಗೆ ರಾಜ್ಯದೆಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದ್ದು, ಮೈಸೂರಿನಲ್ಲಿ ಇಂದು ಮೈಸೂರು ಬಂದನ್ನು ಇಟ್ಕೊಂಡಿದ್ರು. ವಿಶೇಷವಾಗಿ ದಲಿತ ಸಂಘರ್ಷ ಸಮಿತಿ, ದಲಿತ ಮುಖಂಡರುಗಳು ಹಾಗೂ ಕಾಂಗ್ರೆಸ್ ವತಿಯ ಅನೇಕ ಮುಖಂಡರುಗಳು ಮತ್ತು ಸಂವಿಭ ಸಂವಿಧಾನ ಪರವಾಗಿ ನಿಲ್ಲುವಂಥ ಅನೇಕ ನಾಯಕರುಗಳು ಇವತ್ತು Amit Shah ಅವರ ರಾಜೀನಾಮೆಯನ್ನು ಕೋರಿ ಮೈಸೂರಿನಲ್ಲಿ ಮೈಸೂರು ಬಂದನ್ನು ಇಟ್ಕೊಂಡಿದ್ದನ್ನು ನಾವು ಗಮನಿಸಿದ್ವಿ. ಬೆಳಗ್ಗೆ ಏಳು ಗಂಟೆಯಿಂದಲೇ ಮೈಸೂರು ಬಂದ್ಗೆ ಕರೆ ನೀಡಿದ್ದ ಕಾರಣ ಮೈಸೂರಿನ ಹಲವೆಡೆ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಲಾಗಿತ್ತು. ನಾನಿವತ್ತು ವಿಶೇಷವಾಗಿ ಮೈಸೂರಿನ ಹೃದಯ ಭಾಗವಾಗಿರುವಂತಹ ಕೆ ಆರ್ ವೃತ್ತದ ಬಳಿ ಇದ್ದೇನೆ. ನಾವು ದೃಶ್ಯದಲ್ಲೂ ಗಮನಿಸ್ಬೋದು, ಈಗ ಸಂಜೆ ನಾಲ್ಕು ಗಂಟೆ ಆದ ನಂತರ ಏನು ಬಂದ್ ಮುಗಿದ ಹಿನ್ನೆಲೆಯಲ್ಲಿ ಈ ಸುತ್ತಮುತ್ತ ಇರುವಂತಹ ಎಲ್ಲ ಅಂಗಡಿ ಮುಂಗಟ್ಟುಗಳು, ಶಾಪ್ಗಳು ಕೂಡ ಓಪನ್ ಆಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದೆಡೆ ಬೆಳಗ್ಗೆಯಿಂದಲೂ ಕೂಡ ಬಂದಾಗಿದ್ದಂಥ ಏನು ಅಂಗಡಿ ಮುಂಗಟ್ಟುಗಳೇನಿದೆ, ಸ್ವೀಟ್ ಸ್ಟಾಲ್ ಇರ್ಬೋದು, ಜ್ಯೂಸ್ ಸೆಂಟರ್ ಇರ್ಬೋದು, ಮ್ಯಾಚಿಂಗ್ ಸೆಂಟರ್ಸ್ಗಳಾಗಿರ್ಬೋದು, ಅಥವಾ ಬಟ್ಟೆ ಬರೆ ಅಂಗಡಿಗಳಾಗಿರ್ಬೋದು, ಅಥವಾ ಎಲೆಕ್ಟ್ರಿಕ್ ಅಂಗಡಿಗಳಾಗಿರ್ಬೋದು, ಎಲ್ಲವೂ ಕೂಡ ಇಂದು ಓಪನ್ ಆಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈಗ ಬ ಸರಿಯಾಗಿ ನಾಲ್ಕು ಗಂಟೆ ಆಗಿರುವ ಹಿನ್ನೆಲೆಯಲ್ಲಿ ಬಂದ್ ಮುಗಿದ ನಂತರವೇ ಕೆಲಸಗಾರರುಗಳು ಅವರ ಒಂದು ಅಂಗಡಿ ಮುಂಗಟ್ಟುಗಳಿಗೆ ಹೋಗ್ತಾ ಇರೋದು. ಬೆಳಗಿನಿಂದ ಒಂದು ಹಾಫ್ ಡೇ ರಜವನ್ನು ಮಾಡಿಕೊಂಡು ಈಗ ಅವರ ಎಲ್ಲ ಕೆಲಸ ಕಾರ್ಯಗಳನ್ನು ಮತ್ತೆ ಶುರು ಮಾಡೋ ನಿಟ್ಟಿನಲ್ಲಿ ತಮ್ಮ ಅಂಗಡಿ ಮುಂಗಟ್ಟುಗಳಿಗೆ ಹೋಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಈ ಬಂದಿಗೆ ಕರೆ ಕೊಟ್ಟಿದ್ದಂತಹ ಅನೇಕ ಮುಖಂಡರುಗಳು ಹಾಗೂ ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು ಅಥವಾ ಹಿಂದೂ ಏನು ದಲಿತ ಹೋರಾಟಗಾರರಾಗಿರುವಂಥ ಅನೇಕರು ಇವತ್ತು ಈ ಬಂದ್ಗೆ ಸಹಕರಿಸಿ ಎಂಬ ನಿಟ್ಟಿನಲ್ಲಿ ಹೋರಾಟವನ್ನು ರಸ್ತೆಗಿಳಿದು ಮಾಡಿದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಬಲ್ಲಾಳ್ ಸರ್ಕಲ್ ಇರ್ಬೋದು, ರಾಮಸ್ವಾಮಿ ವೃತ್ತ ಇರ್ಬೋದು, ಅಥವಾ ನಗರದ ಪ್ರಮುಖ ಕೇಂದ್ರ ಬಿಂದು ಅಂತ ಅನ್ಸ್ಕೊಳ್ಳುವಂಥ ಟೌನ್ ಹಾಲ್ ಇರ್ಬೋದು, ಈ ರೀತಿ ಅನೇಕ ಸ್ಥಳಗಳಲ್ಲಿ ಬಂದ್ಗೆ ಕರೆಯನ್ನು ಕೊಟ್ಟು ಅಲ್ಲಿ ಜನ ಸೇರಿಸಿ ಒಂದು ಮುಷ್ಕರದ ರೀತಿಯಲ್ಲಿ, ಅಂದರೆ Amit Shah ಅವರ ವಿರುದ್ಧ ಒಂದು ಘೋಷಣೆಯನ್ನು ಕೂಗುವ ನಿಟ್ಟಿನಲ್ಲಿ ಇವತ್ತು ಹೋರಾಟವನ್ನು ಮಾಡಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಪ್ರಮುಖವಾಗಿ ಮೈಸೂರಿನ ಸಿಟಿ ಬಸ್ ಸ್ಟ್ಯಾಂಡ್ ಹಾಗೂ ಸಬರ್ಬನ್ ಬಸ್ ಸ್ಟ್ಯಾಂಡ್ಗಳಲ್ಲಿ ಅನೇಕ ಬಸ್ಗಳ ಸಂಚಾರವನ್ನು ತಡೆದು ಬಂದ್ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಬೆಳಗ್ಗೆಯಿಂದಲೂ ಕೂಡ ಬಸ್ ಇಲ್ಲದೆ ಜನ ಹೇಗೆಲ್ಲ ಪರದಾಡಿದ್ರು ಅಂತಲೂ ಗಮನಿಸಿದ್ದೀವಿ. ಆಟೋ ಚಾಲಕರು ತಮ್ಮ ತಮ್ಮ ಆಟೋ ಚಾರ್ಜ್ಗಳನ್ನು ಡಬಲ್ ರೇಟ್ಗೆ ಕರೆದುಕೊಂಡು ಹೋಗಿದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಅದು ಅಲ್ಲದೆ ಸುತ್ತಮುತ್ತಲಿನ ಅಂಗಡಿ ಮುಂಗಟ್ಟುಗಳು ಬಂದಾಗಿ ಅವರ ಒಂದು ಅರ್ಧ ದಿನದ ಎಲ್ಲ ವ್ಯಾಪಾರ ವಹಿವಾಟುಗಳನ್ನು ಸ್ಥಗಿತಗೊಳಿಸಿದ್ದನ್ನು ಕೂಡ ನಾವು ಕಾಣಿದ್ವಿ. ಜೊತೆಗೆ ಅಂಗಡಿ ಮುಂಗಟ್ಟುಗಳಲ್ಲಿ ಕೆಲಸ ನಿರ್ವಹಿಸುವಂಥ ಕಾರ್ಮಿಕರೇನಿದ್ದಾರೆ, ದಿನನಿಗೂಲಿ ನೌಕರರೇನಿದ್ದಾರೆ, ಅವರೆಲ್ಲರೂ ಕೂಡ ನಾಲ್ಕು ಗಂಟೆಯ ಈ ನಾಲ್ಕು ಗಂಟೆಯ ನಂತರ ಬಂದು ಮತ್ತೆ ಅವರ ಅಂಗಡಿ ಮುಂಗಟ್ಟುಗಳನ್ನು ತೆರೆದು ಮತ್ತೆ ಕೆಲಸಕ್ಕೆ ಜಾಯ್ನ್ ಆಗಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಅದರೆಲ್ಲದರ ಜೊತೆಗೆ ಏನು ಮಾಲ್ಗಳಾಗಿರ್ಬೋದು, ಶಾಪ್ಗಳಾಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಕ್ಲೋಸ್ ಆಗಿತ್ತು. ಅಂದರೆ ಈ ಬಂದ್ಗೆ ಬೆಂಬಲ ನೀಡೋ ನಿಟ್ಟಿನಲ್ಲಿ ಕ್ಲೋಸ್ ಆಗಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಪ್ರಮುಖವಾಗಿ Mysuru ಎಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಅನೇಕ ಪಾರಂಪರಿಕ ಕಟ್ಟಡಗಳು. ಆ ಪಾರಂಪರಿಕ ಕಟ್ಟಡಗಳಲ್ಲಿ ಅನೇಕ ವ್ಯಾಪಾರ ವಹಿವಾಟುಗಳು ನಡೆಯುತ್ತೆ. ಅದರಲ್ಲಿ ಪ್ರಮುಖವಾಗಿ ದೇವರಾಜ ಮಾರುಕಟ್ಟೆ. ಈ ದೇವರಾಜ ಮಾರುಕಟ್ಟೆಯನ್ನು ಕೂಡ ಇವತ್ತು ಸಂಪೂರ್ಣವಾಗಿ ಬಂದ್ ಮಾಡಲಾಗಿತ್ತು. ಅಲ್ಲಿನ ಸ್ಥಳೀಯ ವ್ಯಾಪಾರಸ್ಥರೇನಿದ್ದಾರೆ ಅವರು ಕೂಡ ತಮ್ಮ ವ್ಯಾಪಾರ ವಹಿವಾಟುಗಳನ್ನು ನಾಲ್ಕು ಗಂಟೆಗಳ ಕಾಲ, ಅಂದರೆ ಇವಾಗ ಸಂಜೆ ನಾಲ್ಕು ಗಂಟೆಗಳ ಕಾಲ ಸ್ಥಗಿತಗೊಳಿಸಿದ್ದು. ಈಗ ದೇವರಾಜ ಮಾರುಕಟ್ಟೆಯ ಗುರು ಸ್ವೀಟ್ಸ್ ಆಗ್ಬೋದು ಅಥವಾ ಅಲ್ಲಿ ಸುತ್ತಮುತ್ತ ಇರುವಂಥ ಮ್ಯಾಚಿಂಗ್ ಸೆಂಟರ್ಸ್ಗಳಾಗ್ಬೋದು, ಅದೆಲ್ಲವೂ ಕೂಡ ಈಗ ಓಪನ್ ಆಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆ ಹೇಳೋದಾದರೆ ಏನು ಇವತ್ತಿನ ಈ ಬಂದ್ಗೆ, ಮೈಸೂರು ಬಂದ್ಗೆ ಬೆಂಬಲ ನೀಡಿ ಮೈಸೂರಿನ ಎಲ್ಲ ನಾಗರಿಕರು ಕೂಡ ಸ್ಪಂದಿಸಿ ಈ ಬಂದನ್ನು, ಅಂದರೆ ಮೈಸೂರು ಬಂದನ್ನು ಯಶಸ್ವಿ ಮಾಡಿರೋದನ್ನು ಕೂಡ ನಾವು ಗಮನಿಸಿದ್ವಿ. ನಾಲ್ಕು ಗಂಟೆ ನಂತರ ಜನಸಾಮಾನ್ಯರಾಗಿರ್ಬೋದು ಅಥವಾ ವಾಹನ ಚಾಲಕರಾಗಿರ್ಬೋದು, ಬಸ್ಗಳಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಹೀಗೆ ಹಲವಾರು ಜನ ಬಂದನ್ನ ಯಶಸ್ವಿಗೊಳಿಸಿದ ನಂತರ ನಾಲ್ಕು ಗಂಟೆಯ ನಂತರ ಈಗ ಸಾಮಾನ್ಯವಾಗಿ ದಿನನಿತ್ಯ ಹೇಗೆ ಓಡಾಡ್ತಾರೋ, ಅಂದರೆ ದಿನಗೂ ದಿನ ದಿನ ಹೇಗೆ ಸಾಮಾನ್ಯವಾಗಿ ದಿನ ಓಡಾಡುವಂಥ ವ್ಯವಸ್ಥೆ ಹೇಗಿದೆಯೋ ಆ ವ್ಯವಸ್ಥೆ ಮತ್ತೆ ಮರುಕಳಿಸಿದೆ ನಾಲ್ಕು ಗಂಟೆಯ ನಂತರ. ಒಟ್ಟಾರೆ ಹೇಳೋದಾದರೆ ಇವತ್ತಿನ ಮೈಸೂರಿನ ಬಂದ್ ಏಳು ಗಂಟೆಯಿಂದ ನಾಲ್ಕು ಗಂಟೆ ಗಂಟೆ ತನಕ ಏನಿಟ್ಟಿದ್ರು ಅದು ಯಶಸ್ವಿಪೂರ್ಣವಾಗಿ ನಡೆದಿದ್ದು, ಜನರು ಕೂಡ ಅದಕ್ಕೆ ಸಹಕರಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.